Namaste, hi, ಹೇಗಿದ್ದೀರಾ ಎಲ್ಲರೂ? ಇವತ್ತು ಬೆಳಗ್ ಬೆಳಗ್ಗೆ ಎದ್ದು ನಾನು ತಿಂಡಿ ತಿಂದು ಸ್ನಾನ ಮಾಡಿ ಹೋಗ್ತಾ ಇದ್ದೆ ಹಾಡು ಹಾಡ್ಕೊಂಡು. ಎಲ್ಲಿಗೆ ಹೋಗ್ತಿದ್ದೀನಿ ಗೆಸ್ ಮಾಡಿ ನೋಡೋಣ. ಇದುವೇ ನಮ್ಮ ಬೆಂಗಳೂರಿನ ಹಸಿರು ಹಬ್ಬ “ಲಾಲ್ಬಾಗ್ ಬೊಟಾನಿಕಲ್ ಗಾರ್ಡನ್”. ಟಿಕೆಟ್ ತಗೊಂಡು ಒಳಗೆ ಹೋಗುವಾಗ ಅಲ್ಲೊಂದು ಲಾಲ್ಬಾಗ್ ಮ್ಯಾಪ್ ಇರತ್ತೆ, ಅದನ್ನ ನೋಡ್ಕೊಂಡು ಎಲ್ಲಿಗೆ ಹೋಗ್ಬೇಕು ಡಿಸೈಡ್ ಮಾಡ್ಬೋದು. ಬನ್ನಿ ಹೋಗೋಣ. ಈ ಗಾರ್ಡನ್ನ ಯಾರು ಸ್ಥಾಪಿಸಿದ್ದು ಅಂತ ನಿಮ್ಗೆ ಗೊತ್ತಾ? ಅವರೇ ಮೈಸೂರಿನ ರಾಜ ಹೈದ್ರಾಲಿ. ಲಾಲ್ಬಾಗ್ ಬರೀ ಗಾರ್ಡನ್ ಅಲ್ಲ, ಇದು ನಮ್ಮ ಬೆಂಗಳೂರಿನ ಸೌಂದರ್ಯ ಮತ್ತು ಶಾಂತಿಯ ಪ್ರತೀಕ. ಈ ಲಾಲ್ಬಾಗ್ ಎಷ್ಟು ದೊಡ್ಡದೆ ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಾ? ಟೂ ಫಾರ್ಟಿ ಏಕರ್ಸ್ ಇದೆ ಅಂತೆ. ಲಾಲ್ಬಾಗ್ ಎಂಟ್ರಿ ಆಗಬೇಕು ಅಂದ್ರೆ ನಾಲ್ಕು ಗೇಟ್ ಇದೆ, north, east, south, west. Gate number one, two, three, four. ನಾನು ಎಂಟ್ರಿ ಆಗಿದ್ದು ಗೇಟ್ ನಂಬರ್ ಒನ್ ಇಂದ. ಮತ್ತೆ ಇಲ್ಲಿ ತೌಸಂಡ್ ಏಯ್ಟ್ ಹಂಡ್ರೆಡ್ಗಿಂತಲೂ ಜಾಸ್ತಿ ಮರ ಮತ್ತೆ ಗಿಡಗಳಿದೆ. ಇಲ್ಲಿ ನೋಡಿ, ನಾವು ಬಂದೇ ಬಿಟ್ವಿ. ಇದೇ ಲಾಲ್ಬಾಗ್ನ ಗ್ಲಾಸ್ ಹೌಸ್. ಲಂಡನ್ನ ಕ್ರಿಸ್ಟಲ್ ಪ್ಯಾಲೇಸ್ ತರ ಇದನ್ನ ರೆಡಿ ಮಾಡಿದಾರಂತೆ. ಇಲ್ಲಿ ವರ್ಷಕ್ಕೆ ಎರಡು ಸಲ ಫ್ಲವರ್ ಶೋ ಮಾಡ್ತಾರೆ. ಅದು ಜಾನ್ವರಿ ಮತ್ತೆ ಆಗಸ್ಟ್ ಅಲ್ಲಿ ಆಗತ್ತೆ. ಲಾಲ್ಬಾಗ್ನ ನೋಡ್ತಾ ನೋಡ್ತಾ ನಂಗೆ ಡಾಕ್ಟರ್ ಎಚ್ ಎಸ್ ವೆಂಕಟೇಶ ಮೂರ್ತಿಯವರದ್ದು ಒಂದು ಹಾಡು ನೆನಪಾಯ್ತು. ಹಾಡ್ತೀನಿ ಕೇಳಿ. ರೆಕ್ಕೆ ಇದ್ದರೆ ಸಾಕೆ ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ. ಎಷ್ಟು ಚೆನ್ನಾಗಿದೆ ಅಲ್ಲ? ವಾವ್, ಇಲ್ಲಿ ಅಂಗಡಿದೆ ನೋಡಿ, ಮಾವಿನಕಾಯಿ ಉಪ್ಪು ಖಾರ ಹಾಕೊಂಡು. ನಂಗೆ ತುಂಬ ಆಸೆ ಆಯ್ತು ತಿನ್ನಬೇಕು ಅಂತ. ಅದನ್ನ ಅಪ್ಪ ಅಮ್ಮನ ಹತ್ರ ಕೇಳಿ ನಾನು ಅಪ್ಪ ಅಮ್ಮ ಎಲ್ಲರೂ ಎಂಜಾಯ್ ಮಾಡಿ ತಿನ್ಕೊಂಡಿದ್ವಿ. ಮತ್ತೆ ನಾನು ಏನೋ ಸ್ಪೆಷಲ್ ಆಗಿ ನೋಡಿದೆ. ನೋಡಿದ್ರೆ ಅಲ್ಲಿ ಈಗಲ್, ಮೊಸಳೆ, ನವಿಲು ಎಲ್ಲ ಇತ್ತು. ನಂಗೆ ನೋಡಿ ಅದನ್ನು ನಿಜವಾಗಿನೂ ಅಂತ ಅಂದ್ಕೊಂಡೆ. ನೋಡಿದ್ರೆ ಅದು ಆರ್ಟಿಫಿಷಿಯಲು, ಅದು ಹಳೇ ಮರೆಯಿಂದ ಮಾಡಿರೋದು. ಈಗ ನನ್ನ ಹತ್ತಿರೋದು ಲಾಲ್ಬಾಗ್ ರಾಕ್. ಇದು ತುಂಬಾ ಹಳೇದಂತೆ, ಮೂರ್ ಬಿಲಿಯನ್ ವರ್ಷ ಹಳೇದಂತೆ ಹಾಗಂತ ಸೈಂಟಿಸ್ಟ್ ಹೇಳ್ತಾರೆ. ರಾಕ್ ಹತ್ತಿ ನಂಗೆ ಫುಲ್ ಶಕ್ತಿ ಬಂತು, ನನ್ನ ಕೈ ಕಾಲೆಲ್ಲ ಗಟ್ಟಿ ಆಯ್ತು. ಆಮೇಲೆ ನನ್ನಲ್ಲಿ ಕೆಂಪೇಗೌಡ ಗೋಪುರನ ನೋಡಿದೆ. ಅಲ್ಲಿ ಕೂತ್ಕೊಂಡು ಕೃಷ್ಣನ್ ತರ ಡ್ಯಾನ್ಸ್ ಮಾಡಿದೆ. ತುಂಬಾ ಖುಷಿ ಆಯ್ತು. ಚೆನ್ನಾಗಿ ಗಾಳಿ ಬೀಸ್ತಾ ಇತ್ತು. ನಾನು ಎಂಜಾಯ್ ಮಾಡ್ತಿರುವಾಗ ಒಬ್ಬ ಅಕ್ಕ ಬಂದು, ನೀನ್ ಸರಿಗಮಪಲ್ಲಿ ಇದೆಯಲ್ಲ ಅಂತ ಕೇಳಿದ್ರು. ನಾನು ಹೌದು ಅಂತ ಹೇಳಿ ತುಂಬ ಖುಷಿ ಪಟ್ಟೆ. ಆಮೇಲೆ ನಾನು ಬೋನ್ಸಾಯಿ ಗಾರ್ಡನ್ಗೆ ಹೋದೆ. ಅಲ್ಲಿ ಪುಟ್ ಪುಟ್ಟ ಮರಗಳನ್ನು ನೋಡಿ ತುಂಬ ಖುಷಿಪಟ್ಟೆ. ಲಾಲ್ಬಾಗ್ ಬೊಟಾನಿಕಲ್ ಗಾರ್ಡನ್ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಓಪನ್ ಇರುತ್ತೆ. ನೀವು ಬೆಳಗ್ಗೆ ಎದ್ದು ಮರಗಿಡಗಳನ್ನ ಮಧ್ಯೆ ಎಕ್ಸಸೈಸ್ ಮಾಡಬೇಕಾ, ಪಿಕ್ನಿಕ್ ಹೋಗಬೇಕಾ, ಫೋಟೋಗ್ರಾಫ್ ತಗೊಳ್ಬೇಕಾ, then Lalbagh is the best place. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Namaste.